ಇಲ್ಲ ಕಣವ್ವ. ಹಂಗ್ ಹರ್ಚ್ಕೊಂಡಿದ್ರೆ ಇಂಥ ಸಾವನ್ನ ನನಗೆ ಬರ್ತಿರ್ಲಿಲ್ವೇನೋ.
ಮನುಷ್ಯ ಜನ್ಮ ಬೇಡ ದೇವರೇ.
ಎರಡು ಮಕ್ಕಳು ಹಿಂಗೆ ಮೂರುವೆ. ನನ್ ಮಕ್ಕಳು ಮೂರು ಹಿಂಗೆ ಅವಲ್ಲಪ್ಪ.
ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಕಣಪ್ಪ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ.
ಹ್ಮ್ ಹ್ಮ್
ಇದ್ದಾಗ್ಲಾರು ನಮ್ಮ ಅಳಿಯ ಏನೂ ಮಾಡಲಿಲ್ಲ, ಸತ್ತಾಗ್ಲಾರು ಒಳ್ಳೇದಾಗಲಿ.
ಹ್ಮ್
ಯಾರೋ ಪುಣ್ಯಾತ್ಮರು ಬದುಕಲಿ ಅವನ ಹೆಸ್ರು ಹೇಳ್ಕೊಂಡು, ಅವನ ಹೆಂಡ್ತಿ ಮಕ್ಳಿಗೆ ಒಳ್ಳೇದಾಗಲಿ ಕಣಪ್ಪೋ.
ಹ್ಮ್ ಹ್ಮ್
ಚಿಂದಂಗೆ ಎರಡು ಮಕ್ಕಳವೆ, ಚಿಂದಂತ ಹೆಂಡ್ತಿ ಅವಳೆ, ಅವ್ರು ದಾನ ಮಾಡಿರೋದು ಯಾರಿಗಾರ ಉಪಯೋಗ ಆಗಲಿ ತಂದೆ.
ಹ್ಮ್ ಹ್ಮ್ ಏನು ಕೆಲಸ ಮಾಡ್ತಾಯಿದ್ರಮ್ಮ ಅವರು?
ಹಾಂ ಅಪ್ಪ ಅವರು ಆರಾಮ್ಸಿಲಿ ಬುಲಾರೆ ಓಡಿಸ್ತಿದ್ರು ಕಣಪ್ಪ.
ಹ್ಮ್ ಹ್ಮ್
ಬುಲಾರೆ ಬಿಟ್ಬಿಟ್ರು ಯಾಕೋ ಮೂರ್ನಾಲ್ಕು ತಿಂಗಳಿಂದ ಆರಾಮ್ಸಿಲಿ.
ಹ್ಮ್
ಇದೇನೋ ಎಣ್ಣೆ ಟಿನ್ನೊಂದು ಹೊರ್ಗಡೆ ಲೋಡ್ ಕಳಿಸ್ತಿದ್ರು.
ಹ್ಮ್
ಹೊರ್ಗಡೆ ಲೋಡ್ ಕಳಿಸ್ತಿದ್ದಾಗ ಏನಾಯಿತು ಅವ್ರಿಗೆ, ಎಲ್ಲೋದ್ರೋ ಏನು ಬತ್ತೋ ಅವ್ರಿಗೆ ಮಿತ್ತು ಕಣಪ್ಪೋ, ಅವ್ರಿಗೆ ಏನು ಮಿತ್ತು ಬತ್ತೋ.
ಹ್ಮ್ ಹ್ಮ್
ನನ್ನ ಮಗಳ ಅನಾಥೆ ಮಾಡ್ಬಿಟ್ಟು ಹೊಂಟೋದ, ನನ್ನ ಮಗಳು ದಾರಿ ಕಾಯುವಂಗೆ ಮಾಡ್ಬಿಟ್ಟು ಹೊಂಟೋದ್ನಲ್ಲಪ್ಪೋ. ಅಪ್ಪ ಅವನ ಹೆಂಡ್ತಿ ಮಕ್ಳಿಗೆ ಒಳ್ಳೇದು ಮಾಡಲಿ ಕಣಪ್ಪ ಅವರು. ಆ ಸತ್ಕೆಟ್ಟಿರೋನು ಅವನ ಹೆಂಡ್ತಿ ಮಕ್ಳಿಗೆ ಅವ್ನು ಕೊಟ್ಟಿರೋ ದಾನ ಅವ್ನ ಮಕ್ಳು ಕಾಪಾಡಲಿ ಕಣಪ್ಪ.
ಹ್ಮ್
ನಾವಿನ್ನೇನು ಕೇಳೋದಿಲ್ಲ ತಂದೆ, ಅವನ ಹೆಂಡ್ತಿ ಮಕ್ಳಿಗೆ ಒಳ್ಳೇದು ಮಾಡಲಿ, ನಾವಿನ್ನೇನು ಕೇಳೋದಿಲ್ಲ.
ಹ್ಮ್ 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 ಶನಿವಾರ ಆಕ್ಸಿಡೆಂಟ್ ಆಗಿತ್ತಾ?
ಶನಿವಾರ ಆಗಿರೋದು, ಶನಿವಾರ ದಿನ ನಿರ್ಮಲ ಆಸ್ಪತ್ರೆಗೆ ಹಾಕಿದ್ರು ಆ ಡೇಟ್ಗೆ.
ಹ್ಮ್ ಹ್ಮ್ ಯಾವ ಹಾಸ್ಪಿಟ್ಲಿಗೆ ಹಾಕಿದ್ರು? ಓಕೆ.
ಅಲ್ಲಿಂದ ಒತ್ತರ ಹೊತ್ತಿಗೆ ಅಪೋಲೋ ಕಳಿಸಿದ್ರು ಕಣಪ್ಪ.
ಹ್ಮ್
ಅಪೋಲೋದಿಂದ ಅಲ್ಲೂ ಅವ್ರಿಗೆ ಬೇಕಾದದ್ದ ನಾವು ಹೇಳಿದ್ದದ್ದ ತಕ್ಕಂದು ಬಾಡಿ ಇಲ್ಲೂ ಕೊಟ್ಟು ಕಳ್ಸವ್ರೆ ಕಣಪ್ಪ.
ಹ್ಮ್ ಹ್ಮ್
ಅವ್ರ ಮಕ್ಳಿಗೆ ಒಳ್ಳೇದು ಮಾಡಲಿ ಕಣಪ್ಪೋ. ಯಾರು ಅವನೇ ಯಾರಿಗಪ್ಪ?
ಎಷ್ಟು ಜನ ಮಕ್ಕಳು ಇರೋದು ಅವ್ರಿಗೆ? ಇಬ್ಬರು ಇರೋದು.
ಅವ್ರಿಗಿಬ್ಬರು ಮಕ್ಕಳು ಕಣಪ್ಪ, ಒಂದು ಹೆಣ್ಣು ಒಂದು ಗಂಡು.
ಹ್ಮ್
ಒಂದು ಹನ್ನೊಂದು ವರ್ಷದ್ದು, ಒಂದು ಎಂಟು ವರ್ಷದ ಮಗ ಕಣಪ್ಪ, ಹೆಣ್ಮಗ.
ಹ್ಮ್
ಅಯ್ಯೋ ನಾವೇನು ಹೇಳುಮಪ್ಪ ಕತೆಯ
ಹ್ಮ್
ಅಪ್ಪ, ನಾವು ಇನ್ನೇನು ಹೇಳುಮಪ್ಪೋ, ನಮ್ಗಿನ್ನೇನು ಗೊತ್ತಿದ್ದಪ್ಪೋ
ಹ್ಮ್ ಕೇಳ್ಕೊತೀರ?
ಅಪ್ಪ. ಅವ್ರು ಮಾಡಲಿ ಕಣಪ್ಪ, ಅವ್ರ ಮಕ್ಳಿಗೆ ಮಾಡಲಿ ಕಣಪ್ಪ, ನಮ್ಮ ಏತ್ಕೂ ಬೇಡ.
ಹಾಂ.
ಅವಳಿಗೆ ವಿದ್ಯಾಭ್ಯಾಸಕ್ಕೆ ಎರಡು ಮಕ್ಳಿಗೂ ಮಾಡಲಿ ಕಣಪ್ಪ, ಅವರು ಧರ್ಮ ಇದ್ದರೆ ಮಾಡಲಿ.
ನಿಮ್ಮ ಮಗಳು ಏನು ಓದಿರೋದಮ್ಮ?
ನನ್ನ ಮಗಳು ಬರೀ ಒಂಬತ್ತನೇ ಕ್ಲಾಸ್ಗೆ ಮದುವೆ ಮಾಡಿದೆ ಕಣಪ್ಪ.
ಹ್ಮ್
ಒಂಬತ್ತನೇ ಕ್ಲಾಸೇ ಓದಿದ್ದೋಳು, ಅಷ್ಟೊತ್ತಿಗೆ ಮದುವೆ ಮಾಡಿಬಿಟ್ಟು ಚಿಕ್ಕ ವಯಸ್ಸಲ್ಲಿ.
ಹ್ಮ್
ಗೊತ್ತಿಲ್ಲಕ್ಕಪ್ಪ, ನಾನು ಊರಲ್ಲಿದ್ದೆ ರಂಗಸಮುದ್ರದಲ್ಲಿ, ನನ್ನ ಮಗಳು ಅಳಿಯ ಬಂಡಿಪಾಳ್ಯದಲ್ಲಿದ್ದರು.
ಏನು ಹೇಳ್ತಿರ್ಲಿಲ್ಲ? ಹ್ಮ್ ಹ್ಮ್
ಅವ್ರು ಏನು ಹೇಳ್ತಿದ್ರು ನಾನು ಯಾಕಪ್ಪ ಕೇಳೋಕೋನೆ.
ಹ್ಮ್ ಅಪೋಲೋ ಆಸ್ಪತ್ರೆಯಲ್ಲೇ ಬಿದ್ದಿದ್ದು.
ಅವನು ಸಾಯೋ ಆಸೆ ಇರಲಿಲ್ಲಕ್ಕಪ್ಪ ಅವನಿಗೆ.
ಹ್ಮ್
ನನ್ನ ಹೆಂಡ್ತಿ ನನ್ನ ಮಕ್ಕಳು ಅಂತ ಜೀವ ಬಿಡ್ತಿದ್ದ.
ಹ್ಮ್
ಅವನಿಗೆ ಏನು ಬತ್ತೋ ಮಿತ್ತು ಎಲ್ಲಿ ಹೋಗಿದ್ನೋ ಅವ್ನ್ಗೆ ಹಂಗೆ ಆಗೋಯ್ತು ಕಣಪ್ಪ.
ಹ್ಮ್ ಹ್ಮ್
ಹಂಗೆ ಹೆಂಡ್ತಿ ಮಕ್ಕಳು ಅಂದರೆ ಪ್ರಾಣ, ಹಂಗೆ ಏನು ಬತ್ತೋ ಮಿತ್ತು.
ಹ್ಮ್
ಅವ್ನಿಗೆ ಬಂದು ಕರ್ಕೊ ಹೊಂಟೋಯ್ತು. ಏನೋ ಕೊಟ್ಟವನೇ ಅವನ ಮಕ್ಕಳಿಗೆ ಒಳ್ಳೇದಾಗಲಿ ಕಣಪ್ಪ. ನಮಗೆ ಯಾರಿಗೂ ಏನು ಬೇಡ, ಅವ್ನ ಮಕ್ಕಳು ಎರಡು ಹುಟ್ಸ್ಬಿಟ್ಟು ಹೋಗೋನೆ ಮಹಾರಾಜ, ನಂಗೆ ಮಗ ಹುಟ್ಟು.
ಸರ್, ಸುರೇಶ್ ಅನ್ನೋರು ನಮ್ಮ ಬ್ರದರು.
ಹಾಂ ಸರ್.
ಅವರು ಮಕ್ಕಳನ್ನ ಕರ್ಕೊಂಡು ಬರೋದಕ್ಕೆ ಅಂತ ದೇವೇಗೌಡ ಸರ್ಕಲ್ಗೆ ಹತ್ರ ಹೋದಾಗ ಅಚಾನಕವಾಗಿ ಇನೋವಾ ಕಾರ್ ಡಿಕ್ಕಿ ಹೊಡೆದು ಸ್ಪಾಟಲ್ಲೇ ಬ್ರೈನ್ ಡೆತ್ ಆಗಿದೆ.
ಹ್ಞೂ ಹ್ಞೂ
ನಿರ್ಮಲ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದು.
ಹ್ಞೂ
ಅಲ್ಲಿ ಸ್ವಲ್ಪ ಪ್ರೊಸೆಸಿಂಗ್ ಏನೋ ನಡೀತಾ ಇರೋ ಕಾರಣ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ನಾಲ್ಕಾರು ಜನಕ್ಕೆ ಉಪಯೋಗ ಆಗಲಿ ಅಂತ ಅಂಗಾಂಗಗಳೆಲ್ಲನೂ ಡೊನೇಟ್ಗೆ ಒಪ್ಕೊಂಡಿದ್ದು.
ಹ್ಞೂ ಹ್ಞೂ
ಅವರು ಅಂಗಾಂಗನೆಲ್ಲನೂ ನಿರ್ಮ ಅಪೋಲೋ ಆಸ್ಪತ್ರೆಯಲ್ಲಿ ಇವತ್ತು ಡೊನೇಟ್ ಮಾಡ್ಕೊಂಡಿದ್ದಾರೆ. ಇವತ್ತು ಅವರು ಮರಣ ಹೊಂದಿದ್ದರಿಂದ ಎಲ್ಲರಿಗೂ ದುಃಖ ದುಃಖ ಸಿಕ್ಕಾಪಟ್ಟೆ ಇದೆ. ನಮ್ಮಿಂದ ಅವರು ಈಗ ಸ ಇದಾಗಿದ್ದಾರೆ ಅಂದರೆ ಡಫನ್ ಆಗಿರೋ ಕಾರಣದಿಂದ ನಮ್ಮ ನಮ್ಮಿಂದ ಇನ್ನೊಬ್ರಿಗಾರು ಉಪ ಉಪಕಾರ ಆಗಲಿ ಅನ್ನೋದೊಂದು ಬಯಕೆ ಅಷ್ಟೇ.
ಹ್ಞೂ ಹ್ಞೂ
ಅವರು ಜೀವಂತವಾಗಿಲ್ಲ ಅಂದರೆ ಅವ್ರ ಅಂಗಾರ ಎಲ್ಲಾರು ಜೀವಂತವಾಗಿರ್ತದೆ ಅನ್ನೋದೊಂದು ನಂಬಿಕೆ ಅಷ್ಟೇ.
ಹ್ಞೂ ಹ್ಞೂ ಯಾವಾಗ ಸರ್ ಅಪಘಾತ ಆಗಿದ್ದು?
ಸರ್, ಶನಿವಾರ ಆಗಿದ್ದು, ಸಂಜೆ ಒಂದು ಏಳು ಮೂವತ್ತಕ್ಕೆ ಅಪಘಾತ ಆಗಿದ್ದು.
ಹಾಂ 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 ಹ್ಞೂ
ನಮಗೆ ಎಲ್ಲ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಪೊಲೀಸವರಿಂದ ಮಾಹಿತಿ ಸಿಕ್ಕಿತ್ತು.
ಹ್ಞೂ ಈ ಸುರೇಶ್ ಅವ್ರಿಗೆ ಎಷ್ಟು ಜನ ಮಕ್ಕಳಿದ್ರು?
ಅವರು ಸರಿ, ಇಬ್ಬರು ಇದ್ದಾರೆ. ಒಂದು ಬ ಹನ್ನೊಂದು ವರ್ಷ ಗಂಡು ಮಗು, ಒಂದು ಹನ್ನೆರಡು ಇದು ಎಂಟು ವರ್ಷದ ಹೆಣ್ಮಗು ಇದೆ.
ಹ್ಞೂ ಹ್ಞೂ
ಅವರಿಬ್ಬರು ಎಜುಕೇಷನ್ನು ಸ್ವಲ್ಪ ಈಗ ಪ್ರಾಬ್ಲಮ್ ಇದೆ.
ಹ್ಞೂ
ಏನಾರು ಒಂದು ಕ ಸರ್ಕಾರದಿಂದ ಒಂದು ಏನಾರು ಸಿಕ್ಕರೆ ಸೌಲಭ್ಯ ಉಪ ಉಪಕಾರ ಆಗುತ್ತೆ ಅನ್ನೋದೊಂದು ನಮಗೆ ಭರವಸೆ.
ಹ್ಞೂ ಹ್ಞೂ ಅಂದರೆ ಅವ್ರ ಎಜುಕೇಷನ್ಗೆ ಏನಾದರೂ ಆದರೂ ಸಹಾಯ ಮಾಡಬೇಕು.
ಏನಾರು ಒಂದು ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀವಿ ಸರ್ಕಾರನ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಆಸ್ಪತ್ರೆಯಲ್ಲಿ ಕೇಳಿದ್ದೆ, ಅವರು ಏನಾರು ಒಂದು ಪ್ರೊಸೆಸಿಂಗ್ ಬಂದರೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಯಾವ ಹಾಸ್ಪಿಟ್ಲು ಸರ್ ಮಾಡಬೇಕು ಆ ಥರ ಏನಾದರೂ ಮಾತಾಡ್ತಿದ್ದೀರಾ?
ಸರ್, ಆ ಆ ಥರ ಏನೇ ಆ ಥರ ಏನಿಲ್ಲ.
ಏನಿಲ್ಲ.
ಅಂದರೆ ಅವರು ಬದುಕಿದ್ದಾಗ ಅಂದರೆ ಅವರು ಯಾವುದೇ ಕಾಯಿಲೆ ಏನೇ ಆಗಲಿ ಏನೇ ಆಗಲಿ ಇದಿರಲಿಲ್ಲ, ಆರೋಗ್ಯವಂತರಾಗಿದ್ದರು.
ಹ್ಞೂ
ಏನೋ ಅಚಾನಕವಾಗಿ ಈ ಥರ ಆಗಿದೆ.
ಹ್ಞೂ
ನಾ ನಾವು ಎಲ್ಲ ಇದು ಪ ಇದು ಪ ಮಾಡಿ ಕುಟುಂಬಸ್ಥರೆಲ್ಲರೂ ನಾಲ್ಕಾರು ಜನಕ್ಕೆ ಉಪಯೋಗ ಆಗಲಿ ಅಂತ ಮಾಡಿದ್ದೀವಿ.
ಹ್ಞೂ ತಮ್ಮ ಹೆಸರು ಸರ್?